ನಮಸ್ತೆ ಸ್ನೇಹಿತರೆ, ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ಪಾದಯಾತ್ರೆಯಲ್ಲಿ ಅಂತಿಮ ಘಟ್ಟ ಹಾಗೆ ಭೀಮನಕೊಳ್ಳ. ತುಂಬ ಪಾತಾಳ ಪ್ರತಾ ಪಾತಾಳವಾಗಿರುವ ಪ್ರಪಾತವಾಗಿರುವ ಭೀಮನಕೊಳ್ಳ ನೋಡಿ,
ಸಿಕ್ಕುವ ನಾರಾಯಣ.
ತುಂಬ ಆಳ ಇದ್ದು ಈ ಭೀಮನಕೊಳ್ಳ ಪಾದಯಾತ್ರೆಯನ್ನು ಮುಂದುವರಿಸಿದರು. ಪಾತಾಳವಾಗಿರುವ ಈ ಭೀಮನಕೊಳ್ಳ ನಿಜವಾಗಿ ವಿಸ್ಮಯಕಾರಿ. ಇತಿಹಾಸದಲ್ಲಿ ಭೀಮನು ತಾಯಿಗೆ ನೀರಡಿಕೆ ಸಂದರ್ಭದಲ್ಲಿ ತಾಯಿ ಆಜ್ಞೆ ಪಾಲಿಸಿ ಭೀಮನು ತಾಯಿ ನೀರುಣಿಸಲು ಈ ಒಂದು ತಮ್ಮ ಗದೆಯಿಂದ ಈ ಕೊಳ್ಳಕ್ಕೆ ಹೊಡೆದಾಗ ಅದು ಭೂಮಿಯು ಪಾತಾಳವಾಗಿ ನೀರು ಹೊರಚಿಮ್ಮಿತೆಂದು ಇತಿಹಾಸ ಹೇಳ್ತದೆ. ತುಂಬ ಆಳವಾಗಿರುವ ಈ ಒಂದು ಕಾಡಿನ ಕಣಿವೆ, ಪ್ರಪಾತವಾಗಿರುವ ಈ ಒಂದು ಶ್ರೀಶೈಲದ ಭೀಮನಕೊಳ್ಳ ಮೇಲೆ ಕೈಲಾಸ ಮಂಟಪ. ಹೇಗೆ ಭಕ್ತಾದಿಗಳ ಒಂದು ಪಾದಯಾತ್ರೆ ತುಂಬ ರೋಮಾಂಚನ ನೀಡುವ ಒಂದು ಈ ಒಂದು ದಂತಕಥೆ ಎಂದಿರುವ ಮಹಾತ್ಮೆ ಶ್ರೀಶೈಲ ಮಲ್ಲಯ್ಯನೇ ಬಲ್ಲ.
ಹುಡ್ರದು ತಲಾಕ್ ಭಾಳ ಇದ್ದು.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಅಲ್ಲಿ ದೂರದಲ್ಲಿ ಕಾಣ್ತಿದೆ ನೋಡಿ ಬೆಟ್ಟ, ಅದು ಮೇಲೆ ಕೈಲಾಸ ಮಂಟಪ. ಶ್ರೀಶೈಲಕ್ಕೆ ಹೋಗುವ ಕೈಲಾಸ ಮಂಟಪ ಕೊನೆಯ ದಾರಿ. ಅಲ್ಲಿಂದ ರಹದಾರಿ ರೋಡ್ ಮುಖಾಂತರ ಶ್ರೀಶೈಲನ ದೇವಸ್ಥಾನಕ್ಕೆ ತೆರಳಬಹುದು. ಈ ಒಂದು ಪಾದಯಾತ್ರೆ ನೋಡಿದರೆ ಎಂಥವರಿಗೂ ಸಹ ರೋಮಾಂಚನ ಆಗುತ್ತದೆ. ನೋಡಿ ಸ್ನೇಹಿತರೆ, ಈ ಪಾತಾಳ ಭೀಮನ ಕೊಳ್ಳ. ಯಾರು ಭೀಮನ ಕೊಳ್ಳ ಭೀಮನ ಕೊಳ್ಳ ಎಂಬ ಪ್ರಶ್ನೆ ಇದ್ದವರಿಗೆ ಈ ಭೀಮನ ಕೊಳ್ಳನೇ ನೋಡಿ ಉತ್ತರ ತಿಳಿಸುತ್ತೆ ನಿಮ್ಗೆ. ದೂರದಲ್ಲಿ ಕಾಣ್ತಾರೆ ನೋಡಿ, ಇದೇ ರೀತಿ ಕೆಳಗೆ ಹೋಗಿ ಭಕ್ತರು ಪಾದಯಾತ್ರೆ ಬಾಗಲಕೋಟೆ, ರಾಯಚೂರು, ಬಳ್ಳಾರಿ, ಬಿಜಾಪುರ, ಸೊಲ್ಲಾಪುರ ಹೀಗೆ ಇನ್ನಿತರ ಕರ್ನಾಟಕದ ಹಾಗೂ ಆಂಧ್ರದ ನೆರೆಹೊರೆ ಭಕ್ತಾದಿಗಳಿಂದ ತುಂಬಿ ತುಳುಕುತ್ತಿರುವ ಯುಗಾದಿ ದಿನದಂದು ಪಾದಯಾತ್ರೆ ಭೀಮನ ಕೊಳ್ಳ.
ಇತಿಹಾಸದ ಗತವೈಭವದ ರಹಸ್ಯ ಅಡಗಿದ್ದು ಯಾರಿಗೂ ಸಹ ಗೊತ್ತಾಗಲ್ಲ. ನಾವು ಇಲ್ಲಿ ಬಂದು ಕಣ್ಣಾರೆ ನೋಡಿದಾಗ ಮಾತ್ರ ಈ ಒಂದು ಅದ್ಭುತ ರಹಸ್ಯ ಭೀಮನ ಕೊಳ್ಳ ನಮಗೆ ಸಿಗುತ್ತೆ. ಸಾಕ್ಷಿಯಾಗಿ ಭೀಮನ ಕೊಳ್ಳ. ಇತಿಹಾಸದ ಪ್ರಕಾರ ಹೇಳಿದಾಗ ಈ ಭೀಮನ ಕೊಳ್ಳದ ಹಿಂದೆ ರಹಸ್ಯ ನಿಮ್ಗೆ ಹೇಳಿದೆ. ತಾಯಿ ನೀರಣಿಕೆ ಆದಾಗ ಭೀಮನು ನೀರುಣಿಸಲು ತಾಯಿಗೆ ಭೂಮಿ ಅಗೆದಾಗ ಈ ಒಂದು ಪ್ರಪಾತ ಪಾತಾಳವಾಗಿ ಭೀಮನ ಕೊಳ್ಳ ಆಯಿತೆಂದು ಇಲ್ಲಿನ ನಂಬಿಕೆ ಮತ್ತು ಇತಿಹಾಸ ಕೂಡ ಹೇಳ್ತದೆ. ಆ ರೀತಿಯಲ್ಲಿ ಮಾಹಿತಿಗಾಗಿ ನಾನು ನಿಮಗೆ ಹೇಳಿದ್ದು. ನೋಡಿ, ಇದು ಭೀಮನ ಕೊಳ್ಳ ತುಂಬ ಆಳ.
ಇಲ್ಲ, ಈಗ ಕಾಣಲ್ಲ ಅದು.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಚಂದನ ಇಟ್ಕೋ ಎಲ್ಲಾರ್ದ.